ಒಳ್ಳೆಯದಾಗುತ್ತೆ. Thanks Nandini ಅಕ್ಕ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಂದು ಆರೋಗ್ಯ ಪೌಡರು, ವೆಯ್ಟ್ ಲಾಸ್ ಪೌಡರು, ಆರೋಗ್ಯ ಪೌಡರು ತುಂಬ ಜನಕ್ಕೆ ತುಂಬ ಥರ ಕಾಯಿಲೆ ವಾಸಿ ಮಾಡಿದೆ. ಗ್ಯಾಸ್ಟ್ರಿಕ್ ಹೋಗಿದೆ, P C O D problem ಹೋಗಿದೆ, ತುಂಬ ಸಣ್ಣ ಆಗಿದ್ದೀವಿ ಅಂತ ಹೇಳಿದ್ದಾರೆ, ಹೊಟ್ಟೆ ಕರಗಿದೆ ಅಂತ ಹೇಳ್ತಾರೆ. ಹೊಟ್ಟೆ ಕರಗಿರೋದಕ್ಕೆ ನಾನೇ ಸಾಕ್ಷಿ ನೋಡಿ. ಹ್ಞೂ ಎಷ್ಟು ದಪ್ಪ ಇದ್ದೆ, ಈಗ ಸಣ್ಣ ಆಗಿದ್ದೀನಿ. ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ಕೊಂಡು ಬಂದಿದ್ದೀನಿ. ತುಂಬ ಜನಕ್ಕೆ ತುಂಬ ಥರ ಕಾಯಿಲೆ ವಾಸಿಯಾಗಿದೆ ಇದು. ಈಗ ಒಬ್ಬರು ಮಂಡ್ಯದಲ್ಲಿ ಅವರು, ನಾನು ಅವ್ರ ಮನೆಗೆ ಹೋಗಿದ್ದೆ. ನನಗೆ ತಮ್ಮ, ಫ್ರೆಂಡು ಎಲ್ಲ ಎಲ್ಲ ಅವರು. ಅವ್ರ ಮನೆಗೆ ಹೋದಾಗ ಅವನಿಗೆ ನಾನು ಅವನು ಹೋಗೋ ಬರೋ ಅಂತ ಕರೆಯೋದು, ನನಗಿಂತ ತುಂಬ ಚಿಕ್ಕೋನು, ಮತ್ತು ಅಕ್ಕ ಅಂತ ಕರೀತಾನೆ ನನ್ನ ತಮ್ಮ ಅವನು, ಮಹೇಶ್ ಅಂತ ಅವನ ಹೆಸರು. ಅವ್ರ ಮನೆಗೆ ಹೋದಾಗ ಅವನಿಗೆ ನಡಿಯೋಕ್ಕಾಗ್ತಾ ಇರಲಿಲ್ಲ. ಬೆಳಗ್ಗೆ ಎದ್ದರೆ ಕಾಲು ಇಷ್ಟಪ್ಪ ಊದ್ಕೊಳ್ಳೋದು. ಇಲ್ಲಿಂದ ವಾಶ್ರೂಮ್ ಕರ್ಕೊಂಡು ಹೋಗ್ಬೇಕಾದ್ರೆ, ಮನೆ ಒಳಗಡೆನೆ ವಾಶ್ರೂಮ್ ಇದ್ರೂ ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಹೆಂಡತಿ ಶೋಭಾ ಅಂತ ಅವ್ರು ಇಟ್ಕೊಂಡು ಕರ್ಕೊಂಡು ಹೋಗ್ಬೇಕಿತ್ತು. ಅಷ್ಟು ನೋವಿರ್ತಾ ಇತ್ತು. ದಿನಕ್ಕೆ ಯಾರು ಏನು ನೋವಿನ ಮಾತ್ರೆ ಹೇಳ್ತಾರೆ ಅದನ್ನೆಲ್ಲ ನುಂಗ್ತಾ ಇದ್ದ ಅವನು. ಆಮೇಲೆ ನನಗೆ ಗೊತ್ತಿಲ್ಲ, ನಾನು ಎಲ್ಲಿ ಹೋಗ್ಬೇಕಾದ್ರೂ ನನ್ನ ನನ್ನ ಪ್ರಾಡಕ್ಟ್ ಏನೂ ತೊಗೊಂಡೋಗಲ್ಲ, ಆರ್ಡ್ರ್ ಕೊಟ್ಟಿರೋದು ಮಾತ್ರ ನಾನು ಕೊರಿಯರ್ ಮಾಡೋದು. ನನಗೆ ಅವನ್ನ ನೋಡ್ಬಿಟ್ಟು ತುಂಬ ಬೇಜಾರಾಯಿತು. ನಾನಂದೆ, ಏನು ಮಹೇಶ ಇದು ಹಿಂಗೆ ಅಂತಂದರೆ, ಊನಕ್ಕ ನಾನು ಎಷ್ಟು ಕಡೆ ಎಮ್ ಆರ್ ಐ, ಹಳ್ಳಿ ಕಡೆ ಇರೋದು, ಮಂಡ್ಯದಲ್ಲಿ ಒಂದು ಹಳ್ಳಿ, ಅಲ್ಲಿ ಎಮ್ ಆರ್ ಐ ಅಲ್ಲಿ ಮಾಟ ಮಂತ್ರ ಅದೇನೋ ಮೂರು ದಾರಿಲಿ ಏನೋ ಮಾಡಾಕ್ತಾರೆ, ಅದನ್ನೆಲ್ಲ ದಾಟಿರೋದೆ ಅಂತ ಎಲ್ಲ ತೆಗೆಸ್ದೆ ಅಕ್ಕ, ಏನೇನು ಮಾಡಿದ್ರು ನನಗೆ ಸರಿನೇ ಆಗ್ತಾ ಇಲ್ಲ, ತುಂಬ ಬೇಜಾರಾಗೋಗಿದೆ ಅಕ್ಕ ಅಂದ. ನಾನೇನಂದೆ, ನಾ ಅಡ್ರೆಸ್ ಕೊಡು ಕರೆಕ್ಟಾಗಿರೋದು, ನಾನು ಕೊರಿಯರ್ ಮಾಡ್ತೀನಿ ಅಂತಂದೆ. ಇಲ್ಲ ಅಕ್ಕ, ಯಾರೋ ಒಬ್ರು ಬರ್ತಿದ್ದಾರೆ, ಅವ್ರ ಕೈಲಿ ಕಳಿಸಿ ಅಂತ ಹೇಳ್ದ. ನಾನು ಕಳಿಸ್ಕೊಟ್ಟೆ, ಆರೋಗ್ಯ ಪೌಡರ್ ಕಳಿಸ್ಕೊಟ್ಟೆ ಅವನಿಗೆ. ಕಳಿಸಿದ್ದು ಮೂರೇ ದಿವಸಕ್ಕೆ ಮೂರೇ ದಿವ್ಸಕ್ಕೆ ಅವನಿಗೆ ಕಾಲು ನೋವೇ ಇಲ್ವಂತೆ. ಅವನು ತುಂಬ ಮಾತಾಡ್ತಾನೆ ಆಯಿತಾ. ಆದರೆ ಇವಾಗ ನಾನೊಂದು ವೀಡಿಯೋ ಮಾಡಿ ಕಳಿಸು ಅಂದೆ. ಅಕ್ಕ ಯಾವ ಗಳಿಗೆಲ್ಲಿ ಕೊಟ್ಟರು ನಾನು ಕುದುರೆ ಥರ ಓಡ್ತಾ ಇದ್ದೀನಿ, ನಮ್ಮ ಹಳ್ಳೀಲಿ ಎಲ್ಲರೂ ಕೇಳ್ತಾ ಇದ್ದಾರೆ, ನಾನು ಹೋಗೋ ಕೆಲಸ. ಅವನು ಹಾಲಿನ ಡೈರಿ ಇದೆ ಗೆಜ್ಜಲಹಳ್ಳಿಲಿ, ಗೆಜ್ಜಲ್ಗೆರೆ ಸಾರಿ ಗೆಜ್ಜಲ್ಗೆರೆಯಲ್ಲಿ ಅವನು ಹಾಲಿಂದು ಅಮೂಲೋ ಯಾವುದೋ ಇದೆ ನಂದಿನಿದು, ಅಲ್ಲಿ ಕೆಲ್ಸಕ್ಕೆ ಹೋಗ್ತಾನೆ. ಅಲ್ಲಿರೋರೆಲ್ಲ ಕೇಳ್ತಾರಂತೆ, ಏನು ತೊಗೊಂಡೆ ಇಷ್ಟು ಬೇಗ ಹುಷಾರಾದ್ಯಲ್ಲ ಅಂತ ಕೇಳ್ತಾರಂತೆ. ಅವನು ಅದನ್ನೆಲ್ಲ ನನಗೆ ಫೋನಲ್ಲಿ ಹೇಳ್ದ, ಅಕ್ಕ ಹೀಗೆ ಹಾಗೆ ಅವ್ರು ಕೇಳ್ತಾರೆ ಇವ್ರು ಕೇಳ್ತಾರೆ ಅಂತ. ನಾನು ಅದೇ ಒಂದು ವೀಡಿಯೋ ಮಾಡಿ ಕಳಿಸು ಮಹೇಶ ಅಂತ ಅಂದೆ. ಊನಕ್ಕ ಅಂತ ತುಂಬ ಮಾತಾಡ್ತಾನೆ, ತುಂಬ ಮಾತಾಡ್ತಾನೆ. ಆದರೆ ವೀಡಿಯೋಗೆ ಮಾತಾಡ್ಬೇಕಾದ್ರೆ ಅವನು ಎದ್ರುಕೊಂಬಿಟ್ಟು ಏನೋ ಒಂಥರ, ಫಸ್ಟ್ ಟೈಮ್ ಅಲ್ವಾ ವೀಡಿಯೋಗೆ ಮಾತಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿ ಕಳಿಸಿದ್ದಾನೆ. ಸದ್ಯದಲ್ಲೇ ಈ ನವರಾತ್ರಿ ಆಗಿದ ತಕ್ಷಣ ನಾನು ಅವನ ಹತ್ರ ಹೋಗಿ ಅವನ ಎದುರುಗಡೆ ಕೂರಿಸ್ಕೊಂಡೆ ಒಂದು ವೀಡಿಯೋ ಮಾಡಾಕ್ತೀನಿ. ಅವ್ನಿಗೇನು ಇತ್ತು, ಹೇಗೆ ವಾಸಿ ಆಯಿತು, ಏನೇನು ಮಾಡಿಸಿದ್ದ, ಎಮ್ ಆರ್ ಐ ತುಂಬ ಖರ್ಚು ಮಾಡಿಬಿಟ್ಟಿದ್ದ ಅದಕ್ಕೆ ಅವನು, ಆದರೂ ಏನೂ ಸರಿಯಾಗಿಲ್ಲ. ನಂದು ಆರೋಗ್ಯ ಪೌಡರ್ ತೊಗೊಂಡು ಸರಿ ಆಯಿತು ಅಂತ ಹೇಳಿದ್ದಾನೆ. ಏನು ಹೇಳಿದ್ದಾನೆ ಮುಂದೆ ವೀಡಿಯೋ ಹಾಕ್ತೀನಿ ನೋಡಿ.
ಮಹೇಶ್ ಅಂದ್ಬಿಟ್ಟು ಮಂಡ್ಯದ ಹುಡುಗ.
ನನಗೆ ಕಾಲು ನೋವಿತ್ತು ಒಂದು ನಾಲ್ಕು ತಿಂಗಳು ಐದು ತಿಂಗಳಿಂದ. ನಾನು ಮಂಡ್ಯದಲ್ಲಿ ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಎಮ್ ಆರ್ I ಮಾಡಿಸ್ದೆ, ಸಿ ಟಿ ಸ್ಕ್ಯಾನ್ ಮಾಡಿಸ್ದೆ. ಮಾತ್ರೆ ಎಲ್ಲ ನುಂಗಿ ಯಾವುದ್ರಲ್ಲೂ ಕಮ್ಮಿ ಆಗಿರಲಿಲ್ಲ. ಆಮೇಲೆ ಬೆಂಗಳೂರಲ್ಲಿ ನಮ್ಮ ಅಕ್ಕ ಅವರು ಪೌಡ್ರು ಕೊಟ್ಟು ಕಳಿಸಿದ್ರು. ಆ ಪೌಡ್ರು ಕುಡಿದ್ಮೇಲೆ ನನಗೆ ಆಟೋಮೆಟಿಕ್ಕಾಗಿ ಕಾಲು ನೋವು ಕಮ್ಮಿ ಬಂದು ಕಮ್ಮಿ ಆಗೈತೆ. ನಾನು ತುಂಬಾ ಕಷ್ಟಪಟ್ಟೆ. ಕಷ್ಟಪಟ್ಟು ಮಾತ್ರೆ ನುಂಗಿ ನಾನು ಎಲ್ಲ ಏನೇನೋ ಮಾಡಿದೆ, ಯಾವ್ದ್ರಲ್ಲಿ ಯಾವುದ್ರಲ್ಲೂ ಕಮ್ಮಿ ಆಗಿರಲಿಲ್ಲ. ಪೌಡ್ರ್ ಒಂದು ಕುಡಿದ ಮೇಲೆ ಆಟೋಮೆಟಿಕ್ಕಾಗಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಕಮ್ಮಿ ಆಗೈತೆ. ಏನಿಲ್ಲ, ಈಗ ನಾರ್ಮಲಾಗಿ ಎದ್ದು ಓಡಾಡ್ತಾ ಇದ್ದೀನಿ. ನಂದಿನಿ ಅಕ್ಕವರು ನನ್ನನ್ನು ತಮ್ಮನ ನೋಡೋಕ್ಕೆ ಮಂಡ್ಯಕ್ಕೆ ಬಂದಿದ್ದರು. ಮಂಡ್ಯಕ್ಕೆ ಬಂದಾಗ ನಾನು ನೋಡಿ ಆಮೇಲೆ ಈ ಥರ ಹಿಂಗೆ ಮಹೇಶಪ್ಪ ಹಿಂಗೆ ಪೌಡ್ರದೇ ಕೊಟ್ಟು ಕಳಿಸ್ತೀನಿ, ಯೂಸ್ ಮಾಡು ಅಂದರು. ಆ ಪೌಡ್ರ ಯೂಸ್ ಮಾಡಿದ್ಮೇಲೆ ಒಂದು ವಾರ ಹದಿನೈದು ದಿನಕ್ಕೆಲ್ಲ ನನಗೆ ರಿಸಲ್ಟ್ ಬಂತು. ತುಂಬಾ ಕಮ್ಮಿ ಆಗೈತೆ. ಇದೇ ಪೌಡ್ರು ನೋಡಿ, ಇದು ಕುಡಿಯೋದ್ರಿಂದ ವೆಯ್ಟ್ಲೆಸ್ ಆಗುತ್ತೆ, ನೋವು ಇದ್ದರೆ ನೋವು ಕಮ್ಮಿ ಆಗುತ್ತೆ, ಥೈರಾಯ್ಡು ಆ ಥರದ್ದೆಲ್ಲ ಸಮಸ್ಯೆ ಎಲ್ಲ ಕ್ಲಿಯರ್ ಆಗುತ್ತೆ ಈ ಪೌಡ್ರಿಂದ. ಇದೇ ಪೌಡ್ರದು. ನೀವೆಲ್ಲ ಟ್ರೈ ಮಾಡಿ, ಬೆಸ್ಟ್ ರಿಸಲ್ಟ್ ಸಿಗುತ್ತೆ, ಒಳ್ಳೆಯದಾಗುತ್ತೆ. Thanks Nandini ಅಕ್ಕ.
ನೋಡಿದ್ರಲ್ಲ, ನನ್ನ ಆರೋಗ್ಯ ಪೌಡರ್ ತಗೊಂಡು ಅವನಿಗೆ ಏನೇನು ವಾಸಿ ಆಯಿತು, ಹೇಗೆ ವಾಸಿ ಆಯಿತು ಅಂತ ಸ್ವಲ್ಪನೇ ಹೇಳಿದ್ದಾನೆ, ಆದರೆ ತುಂಬ ಚೆನ್ನಾಗಿ ಹೇಳಿದ್ದಾನೆ. ನನ್ನ ಪೌಡರ್ನ ಹೀಗಿಟ್ಕೊಂಡೆ ನೀವೆಲ್ಲ ತಗೊಳ್ಳಿ ನಂದಿನಿ ಅಕ್ಕನ ಹತ್ರ ಅಂತ ಹೇಳಿದ್ದಾನೆ. ನಿಜವಾಗ್ಲೂ ಹೇಳ್ತೀನಿ, ನನಗೆ ಮಂಡ್ಯಾಗ ಹೋದರೆ ಅವ್ರ ಮನೇಲಿ ಏ ನನ್ನ ಮನೇಲಿ ಇದ್ದಂಗೆ ಇರ್ತೀನಿ. ಅವಳು ನನ್ನೇ ಕೇಳ್ಕೊಂಡು ಮಾಡ್ತಾಳೆ, ಉಪ್ಸ್ ಉಪ್ಸಾರು ಮಾಡ್ಲಾ, ಮುದ್ದೆ ಮಾಡ್ಲಾ ಅಂತ ಕೇಳ್ಕೊಂಡು ಅಡುಗೆ ಮಾಡ್ತಾಳೆ. ಅಷ್ಟು ನಾವು ಈಗೊಂದು ಹದಿನೈದು ವರ್ಷದಿಂದ ಒಂದೇ ಮನೆಯವ್ರ ಥರ ಇದ್ದೀವಿ. Thank you Mahesh. ನಾನು ಮಹೇಶಪ್ಪ ಅಂತ ಕರಿತೀನಿ ಅವನಿಗೆ. Thank you Mahesh. ಇಷ್ಟೊತ್ತು ನೋಡಿದ್ರಲ್ಲ ನಂದು ಆರೋಗ್ಯ ಪೌಡ್ರ್ ಬಗ್ಗೆ ಏನು ಮಾತಾಡಿದ್ದಾನೆ ಅಂತ ಹೇಳಿ. ಯಾರಿಗಾದ್ರೂ ಬೇಕು ಅನ್ಸಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಅಲ್ಲಿ ಬಂದು ಆರ್ಡ್ರ್ ಕೊಡ್ಬೋದು. ಅಲ್ಲಿ ಬರೀ ವಾಟ್ಸಪ್ಪು, ಕಾಲ್ ಬರಲ್ಲ, ಆರ್ಡ್ರ್ ಕೊಡ್ಬೋದು ಬೇಕು ಅನ್ಸಿದ್ರೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.